ಹರೇ ಕೃಷ್ಣ. ಅಣ್ಣಯ್ಯ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಶಿವುಗೆ ಗೊತ್ತೇ ಇರಲ್ಲ ಪಾಪ ಈ ಎಂಗೇಜ್ಮೆಂಟ್ ಹಿಂದೆ ಕುತಂತ್ರ ಎಷ್ಟಿದೆ ಅಂತಂದ್ಬಿಟ್ಟು. ಇದಕ್ಕೆಲ್ಲ ರೂವಾರಿ ತನ್ನ ಮಾವನೇ ಅಂತ ಕೂಡ ಅವರಿಗೆ ಗೊತ್ತಿರಲ್ಲ. ಪಾಪ ಏನೋ ಅರಿಯದ ಶಿವು ತನ್ನ ತಂಗಿಯ ಎಂಗ್ ಎಂಗೇಜ್ಮೆಂಟನ್ನು ಖುಷಿ ಖುಷಿಯಿಂದ ಮಾಡ್ತಾ ಇರ್ತಾರೆ. ಗಂಡು ತುಂಬ ಒಳ್ಳೆಯವನು, ತುಂಬ ಓದಿದ್ದಾನೆ, ಆದರೂ ಕೂಡ ಅವನು ಯಾವುದೇ ಬೇಡಿಕೆ ಇಲ್ದಿರ ತನ್ನ ತಂಗಿ ಇಷ್ಟು ದಪ್ಪಗಿದ್ದರೂ ಸಹ ಅವಳನ್ನ ಒಪ್ಕೊಂಡು ಮದುವೆ ಮಾಡ್ಕೊಳ್ತಾ ಇದ್ದಾನಲ್ಲ, ಇಂಥ ಪುಣ್ಯ ನ ಯಾರಿಗೆ ಸಿಗುತ್ತೆ ಅಂತ ಖುಷಿ ಖುಷಿಯಿಂದ ಎಂಗೇಜ್ಮೆಂಟನ್ನು ಮಾಡ್ತಾ ಇರ್ತಾರೆ. ಎಂಗೇಜ್ಮೆಂಟ್ ಆದ ನಂತರ ಎಲ್ಲರೂ ಖುಷಿ ಖುಷಿಯಿಂದ ಊಟ ಊಟ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಆಯಿತು ಶಿವು ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರು ಊಟ ಮಾಡಿಕೊಂಡು ಹೊರಡ್ತಾರೆ. ಈ ಕಡೆ ಸೀನಣ್ಣ ಅವರು ನಮ್ಮ ಶಿವುಗೆ ಒಂದು ಜ ಜವಾಬ್ದಾರಿ ತಪ್ಪುತ್ತೆ ಇವತ್ತು, ಅವನು ತುಂಬ ಒಳ್ಳೆಯವನು, ಅದಕ್ಕೋಸ್ಕರ ಇಂಥ ಗಂಡು ಸಿಕ್ಕಿದ್ದಾನೆ ಅಂತ ಅಂದ್ಬಿಟ್ಟು ಗಂಡ ಹೆಂಡತಿ ಮಾತಾಡ್ತಾ ಇರ್ತಾರೆ. ಹೌದು, ಶಿವನಂಥ ಅಣ್ಣ ಸಿಗೋಕ್ಕೆ ಆ ತಂಗಿಯರು ಕೂಡ ತುಂಬ ಅದೃಷ್ಟ ಮಾಡಿದ್ದಾರೆ. ನಮ್ಮ ಮನೇಲೂ ಇದ್ದಾನೆ, ಅಣ್ಣನಿಗೆ ಸ್ವಲ್ಪ ಜವಾಬ್ದಾರಿ ಅನ್ನೋದಿಲ್ಲ ಅಂತ ಹೇಳಿದಾಗ ಅವರಮ್ಮ ನನ್ನ ಮಗನಿಗೆ ಬೈದೆ ಹೋದರೆ ನಿಮಗೆ ನೆಮ್ಮದಿನೇ ಇರಲ್ಲ ಅಲ್ಲ ಅಂತ ಹೇಳ್ತಾರೆ. ಆಗ ಜಯ ಅವರು, ಏನೋ ನಿನಗೆ ಬೇರೆಯವ್ರನ್ನ ಹೊಗಳೋದು ಬಿಟ್ಟು ಬೇರೆ ಏನೂ ಕೆಲಸ ಇಲ್ಲ ಅಲ್ವಾ ಅಂತ ಹೇಳಿದಾಗ, ಯಾಕಕ್ಕ ಈ ಥರ ಮಾತಾಡ್ತಾ ಇದ್ದೀಯಾ, ನಾನೇನು ನನ್ನ ದುಡ್ಡನ್ನು ಅವನಿಗೆ ಕೊಡ್ತಿಲ್ಲ, ಪಾಪ ಅವನು ಆವಾಗವಾಗ ನನಗೆ ಅಲ್ಪ ಸ್ವಲ್ಪ ದುಡ್ಡನ್ನು ಕೊಟ್ಟು, ಅಣ್ಣ ಇದು ನನ್ನ ತಂಗಿಯರ ಮದುವೆ ಟೈಮಲ್ಲಿ ಕೊಡು, ಅಲ್ಲಿ ತನಕ ನಾನು ಎಷ್ಟೇ ಕೇಳಿದರೂ ಕೊಡಬೇಡ ಅಂತ ಹೇಳಿದ್ದ. ಆ ದುಡ್ಡಲ್ಲಿ ನಾನು ಸಹ ಸ್ವಲ್ಪ ದುಡ್ಡನ್ನು ಖರ್ಚು ಮಾಡ್ಕೊಂಬಿಟ್ಟಿದ್ದೀನಿ, ಈಗ ಆ ದುಡ್ಡನ್ನೆಲ್ಲ ಸೇರಿಸಿ ಅವನಿಗೆ ಹೌಣಿಸಿ ಕೊಡಬೇಕಲ್ಲ ಅಂತ ಹೇಳಿದಾಗ, ಹೌದೌದು ನೀನು ನಾಟಕ ಮಾಡೋದ್ರಲ್ಲಿ ಎತ್ತಿ ಎತ್ತಿದ ಕೈ ಹಾಕ್ಬಿಟ್ಟಿದೀಯ ಇತ್ತೀಚೆಗೆ, ನಾನು ನಿನ್ನ ನಿನ್ನಕ್ಕ ಅಷ್ಟೊಂದು ಚ ಚೆನ್ನಾಗಿದ್ದವಳು, ಸಿಟಿನಲ್ಲಿ ಹೋಟೆಲ್ ಇಟ್ಕೊಂಡು ನಡೆಸ್ತಾ ಇದ್ದವಳು, ಇವಾಗೇನೋ ಕಷ್ಟ ಕಷ್ಟ ಬಂದು ನಿನ್ನ ಮನೆಗೆ ಬಂದಿದ್ದೀನಿ, ತಂಗಿ ಅಕ್ಕನಿಗೆ ಏನಾದರೂ ಒಂದು ದಾರಿ ಮಾಡಬೇಕು ಅನ್ನೋ ಬುದ್ಧಿ ಇಲ್ಲ ನಿನಗೆ, ಹೋಗಿ ಹೋಗಿ ಆ ಶಿವನಿಗೆ ದಾನ ಮಾಡ್ತೀನಿ ಅಂತ ಹೇಳ್ತಿದ್ದೀಯಲ್ಲ, ನಿನ್ನೆ ನಂಬ್ಕೊಂಡು ನಾನು ನಿಮ್ಮ ಮನೆಗೆ ಬ ಬಂದಿದ್ದೀನಲ್ಲ, ನನ್ನ ಬುದ್ಧಿಗೆ ನಾನೇ ಹೊಡ್ಕೋಬೇಕು ಅಂತ ಅಂದ್ಬಿಟ್ಟು ಕೋಪದಿಂದ ಎದ್ದೋಗ್ತಾರೆ. ಆಗ ಸೀನಣ್ಣ, ನಾನೇನು ಮಾತಾಡ್ದೆ ಅಂತ ಅಂದ್ಬಿಟ್ಟು ಈ ಜಯಕ್ಕ ಇಷ್ಟೊಂದು ಕೋಪ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ, ನನಗೇನೂ ಅರ್ಥ ಆಗ್ತಾ ಇಲ್ಲ. ಅಯ್ಯೋ ದೇವರೇ, ಅವ್ರ ಅವನ ದುಡ್ಡು ಅವನಿಗೆ ಕೊಟ್ಟರೆ ಈ ಈ ಜಯಕ್ಕ ಯಾಕೆ ಉರ್ಕೋಬೇಕು ಅಂತಂದ್ಬಿಟ್ಟು ಅವರು ಕೂಡ ನೋಡ್ತಾ ಇರ್ತಾರೆ. ಈ ಕಡೆ ರಶ್ಮಿ ಎಲ್ಲ ಒಡವೆಗಳನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಟು ಅದಕ್ಕೆ ಈ ಒಡವೆನ ಜೋಪಾನವಾಗಿ ಎತ್ತಿಡಿ ಅಂತ ಹೇಳ್ತಾರೆ. ಆಗ ಫೈನಾನ್ಸ್ ಮಿನಿಸ್ಟರ್ ಬಂದು ಅದಕ್ಕೆ ನಿಮಗೆ ಅದನ್ನು ಎಲ್ಲಿಡಬೇಕು ಅಂತ ಗೊತ್ತಾಗಲ್ಲ, ಕೊಡಿ ನಾನು ಇಡ್ತೀನಿ ಅಂತ ಹೇಳಿದಾಗ, ಏನು ಪರವಾಗಿಲ್ಲ ಬಿಡು, ಈ ಚಿಕ್ಕ ಕೆಲಸ ಮಾಡೋಕ್ಕೂ ನನಗೆ ಬಿಡಲ್ಮ ನೀನು, ನಾನು ಇಡ್ತೀನಿ ಬಿಡು, ಇದನ್ನು ಎಲ್ಲಿರಬೇಕು ಅಂತ ಕೇಳಿದಾಗ ಅದಕ್ಕೆ ಇದು ಬೀರು ಮೇಲೆ ಒಂದು ಟ್ರಂಕ್ ಇದೆ, ಆ ಟ್ರಂಕಲ್ಲಿ ಹಾಕಿಡಿ ಅಂತ ಹೇಳ್ತಾರೆ. ಆಯಿತು ಅಂತಂದ್ಬಿಟ್ಟು ಪಾರು ಅವರು ಹೋಗ್ತಾರೆ. ಆ ಟ್ರಂಕಲ್ಲಿ ಮೂರು ನಾಲ್ಕು ಟ್ರಂಕು ಒಂದೇ ಥರ ಇರುತ್ತೆ. ಯಾವುದೋ ಒಂದು ಟ್ರಂಕನ್ನು ಎತ್ಕೊಂಡು ಅದರೊಳಗಡೆ ಒಡವೆಗಳನ್ನ ಇಡೋಕ್ಕೆ ಹೋಗ್ತಾರೆ. ಪಾರುಗೆ ಆಶ್ಚರ್ಯ ಕಾದಿರುತ್ತೆ. ಟ್ರಂಕು ನೋಡಿದ ತಕ್ಷಣ ಅವಳಿಗೆ ಹಳೇದೆಲ್ಲ ನೆನಪಿಗೆ ಬರುತ್ತೆ. ತನ್ನ ಮಾವ ಯಾರನ್ನ ಪ್ರೀತಿಸ್ತಿದ್ದಾರೆ ಅನ್ನೋ ಸತ್ಯ ಅವಳಿಗೆ ಗೊತ್ತಿತ್ತು. ಆದರೆ ಯಾರನ್ನು ಪ್ರೀತಿಸ್ತಿದ್ದಾರೆ ಅನ್ನೋ ಕ್ವಶನ್ಗೆ ಇವತ್ತು ಅವಳಿಗೆ ಉತ್ತರ ಸಿಕ್ಕಿದೆ. ಮಾವ ತನ್ನ ಚಿಕ್ಕ ವಯಸ್ಸಿಂದ ಹಿಡಿದು ಇದುವರೆಗೂ ನಾನು ಯಾವ ಯಾವ ವಸ್ತುಗಳನ್ನ ಉಪಯೋಗಿಸಿದ್ನೋ ಅದನ್ನೆಲ್ಲವನ್ನು ಸಹ ಆ ಟ್ರಂಕಲ್ಲಿ ಹಾಕಿಟ್ಟಿದ್ದಾನೆ. ಬಳೆ, ಸರ, ಟೆಟಸ್ಕೋಪು, ನಾನು ಡಾಕ್ಟ್ರ್ ಆಗಬೇಕು ಅನ್ನೋ ಕನಸು ನನಗೆ ಆವಾಗಲೇ ಇತ್ತು. ಅದು ಟೆಟಸ್ಕೋಪು, ಆಟದ ಟೆಟಸ್ಕೋಪನ್ನು ಇಟ್ಕೊಂಡು ಅವ್ನು ಟೆಸ್ಟ್ ಮಾಡ್ತಿದ್ದಿದ್ದು ಪ್ರತಿಯೊಂದು ಕಾಲುಗೆಜ್ಜೆ, ಫೋಟೋಸು ಎಲ್ಲನೂ ಇಟ್ಕೊಂಡಿರ್ತಾರೆ. ಇದನ್ನೆಲ್ಲ ನೋಡಿ ಪಾರುಗೆ ಶಾಕ್ ಆಗಿಬಿಡುತ್ತೆ. ಮಾವನ ಮನಸ್ಸಲ್ಲಿ ನಾನಿದ್ದೀನಿ ಅಂತ ನನಗೆ ಗೊತ್ತೇ ಆಗಲಿಲ್ವಲ್ಲ, ಏನಿದು ಈ ಥರ ಆಗೋಯ್ತಲ್ಲ, ಮಾವನಿಗೆ ನಾನು ಹೇಗೆ ಮುಖ ತೋರಿಸೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಆದರೂ ಕೂಡ ಏನನ್ನೂ ಹೇಳಲ್ಲ. ಏನು ಮಾಡ್ತಾರೆ, ಏನು ಏನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.